ಶ್ರೀ ವಿಜಯದಾಸರ ಆರಾಧನೆ ಸಂಪನ್ನ. ಶ್ರೀ ವಿಜಯಶ್ರೀ ಪ್ರಶಸ್ತಿ ಪ್ರದಾನ. ಗಂಗಾವತಿ ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಶ್ರೀ ವಿಜಯದಾಸ ಭಕ್ತ ಮಂಡಳಿ ಗಂಗಾವತಿ ಅವರಿಂದ ಆಯೋಜಿಸಿದ ಇಪ್ಪತ್ತೆರಡನೇ ವರ್ಷದ ಶ್ರೀ ವಿಜಯದಾಸರ ಇನ್ನೂರ ಅರವತ್ತೊಂಬತ್ತನೆಯ ಆರಾಧನಾ ಮಹೋತ್ಸವ ದಶಮಿ ದಿನದಂದು ಸಂಪನ್ನಗೊಂಡಿತು. ಒಂಬತ್ತು ಹಾಗೂ ಹತ್ತು ಮತ್ತು ಹನ್ನೊಂದು ಮೂರು ದಿನಗಳ ಕಾಲ ಜರುಗಿದ ಆರಾಧನಾ ಮಹೋತ್ಸವದ ಸಂದರ್ಭದಲ್ಲಿ ಪ್ರಶಸ್ತಿ ಪ್ರದಾನವನ್ನ ವಿಜಯದಾಸರ ಮೂಲ ಕ್ಷೇತ್ರವಾದ ಚಿಕ್ಕಲಪರವಿ ಹಿರಿಯ ಅರ್ಚಕರಾದ ಶ್ರೀ ರಾಮ್ಚಾರ್ ಅವರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಆಶೀರ್ವಾದ ಪಡೆದುಕೊಳ್ಳಲಾಯಿತು. ಸುಳಾದಿ ರಚನೆಯ ಮೂಲಕ ಭಕ್ತಿ ಮಾರ್ಗಕ್ಕೆ ವಿಶೇಷ ದಾಸ ಸಾಹಿತ್ಯ ನೀಡಿದ ಶ್ರೀ ವಿಜಯದಾಸರ ತತ್ವ ಸಿದ್ಧಾಂತಗಳು ಜೀವನದ ಮೌಲ್ಯಗಳನ್ನು ಹೊಂದಿದೆ ಎಂದು ಶ್ರೀ ವಿಜಯ ಶ್ರೀ ಪ್ರಶಸ್ತಿ ವಿಜೇತ ಶ್ರೀ ರಾಮಚಾರಿ ಹೇಳಿದರು. ಇದಕ್ಕೂ ಮುಂಚೆ ಶ್ರೀ ವಿಜಯ ವೈಭವ ಕುರಿತು ಪ್ರವಚನ, ಪಾರಾಯಣ, ಮಹಿಳೆಯರಿಂದ ಭಜನೆ, ವಿಜಯ ಕವಚ ಪಾರಾಯಣ ಇತ್ಯಾದಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ರಾಮಕೃಷ್ಣ ಜಾಗೀರ್ದಾರ್, ಗುರುರಾಜ್ ಸಮಾವೇದಿ, ಉದಯ್ ಜಾಗೀರ್ದಾರ್, ಅಪ್ಪಣ್ಣ, ರಾಘವೇಂದ್ರ ದೇಶಪಾಂಡೆ, ಪ್ರಸನ್ನ ದೇಸಾಯಿ, ಸತೀಶ್ ಕೋಮ್ಲಾಪುರ ಸೇರಿದಂತೆ ಎಚ್ ಕೆ ಗೋಪಾಲಕೃಷ್ಣ ಆಯೋಜಕರು ಉಪಸ್ಥಿತರಿದ್ದರು.
ಎಲ್ಲ ಬಿಲ್ಡಿಂಗ್ ಎಲ್ಲ ಬಿಲ್ಡಿಂಗ್ ಬಂದು ಯಾರು ಯಾರು ಬಂದು ರೂಮ್ಗಳಾಗಿದ್ದೀವಿ, ಅಟ್ಯಾಚ್ ಬಾತ್ರೂಮ್ ಎಲ್ಲ ಯಾರು ಬಂದು ಊಟ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಾವು ಮಾಡಲ್ಲ, ವಿಜಯ ನಿಂತ ಮಾಡಿದ್ದಾರೆ ನಮ್ಮ ಕಡೆಯಿಂದ. ನಾವು ಮಾಡ್ತಾ ಇದ್ದಾರೆ ಹೇಳ್ತಾರೆ, ನಾವು ಕೈಗಳಲ್ಲ. ನಾವೇನು ನಿಮ್ಮಂಗೆ ನಾವು ಮುಕ್ತಾಯಗಳು. ಏ ಐವತ್ತು ವರ್ಷ ಸೇವಾ ತಗೊಳಕತ್ತೆ, ಏನು ಏನು ಬರೋದಿಲ್ಲ ಅಂತ ಐವತ್ತು ವರ್ಷ ಸೇವೆ ಫ್ರೆಂಡ್ಸ್ ಕೊಟ್ಟಾರ. ಆದರೆ ನಮಗೆ ಈಗ ಐವತ್ತು ನಮ್ಮ ಮಗ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ನನ್ನ ಮಗ ನನಗೆ ಎಂಬತ್ಮೂರು ವರ್ಷ ಆಯ್ತು ಈಗಾಗಲೇ. ನನಗೆ ಏನು ವಿಜಯರಾಯ ಸೇವಾ ತಗೊಳ್ತಾರೆ, ನಿಮಗೆ ವಿಜಯ ಅನುಗ್ರಹ ಮಾಡ್ತಾ ಇದ್ದೇನೆ. ಕೇಳ್ಕೋಬೇಕೆಲ್ಲ ಭಕ್ತ ಗಂಗಾವತಿ ಗಂಗಾವತಿ ಭಕ್ತ ಮಂಡಳೆಲ್ಲ ಬಂದು ನಮ್ಮಲ್ಲಿ ಬಂದು ಸಹಕಾರ ಮಾಡ್ಕೊಂಡು ಹೋಗ್ಬೇಕು. ಇದೇ ಕೇಳ್ಬೇಕು, ಎಲ್ಲರಿಗೂ ಮುಕ್ತಾಯಗಳಿಗೆಲ್ಲ.